ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ ನ್ಯೂಸ್.
ಮಂಡ್ಯ ಲೋಕಸಭಾ ಕ್ಷೇತ್ರದ ವಿವಿಧೆಡೆಗಳಲ್ಲಿ ಪ್ರಚಾರ ಸಭೆಗಳನ್ನು ಉದ್ದೇಶಿಸಿ ಮಾತನಾಡಿದ ಡಿಸಿಎಂ ಡಿ ಕೆ ಶಿವಕುಮಾರ್ ಅವರ ಮಾತುಗಳು. ನಾನು ಕಳೆದ ಇಪ್ಪತ್ತು ಮೂವತ್ತು ವರ್ಷಗಳಿಂದ ಈ ಕ್ಷೇತ್ರಕ್ಕೆ ಬರುತ್ತಿದ್ದೇನೆ. ನನ್ನ ಅನುಭವದಲ್ಲಿ ಇದೇ ಅತ್ಯಂತ ದೊಡ್ಡ ಸಭೆಯಾಗಿದೆ. ಈ ಸಭೆ ಮೂಲಕ ಇಲ್ಲಿ ವೆಂಕಟರಮಣೇಗೌಡರವರು ಸಂಸದರಾಗಿ ಆಯ್ಕೆಯಾಗುವ ವಿಶ್ವಾಸ ಮೂಡುತ್ತಿದೆ. ಕೆಆರ್ಪೇಟೆಯಲ್ಲಿ ಈ ಬಾರಿ ಯಾರು ತಮ್ಮ ತಮ್ಮ ಬೂತ್ಗಳಲ್ಲಿ ಲೀಡ್ ತಂದುಕೊಡುತ್ತಾರೋ ಅವರೇ ನಮ್ಮ ಮುಂದಿನ ನಾಯಕರು.
ಸೆಕ್ರೆಟರಿ ಆಯ್ತು ಆಯ್ತು ರೇವಣ್ಣ. ಇವತ್ತು ಬಹಳ ಉರುಪಿನಲ್ಲಿ ಚುನಾವಣೆ ನಡೀತಾ ಇದೆ. ಮಂಡ್ಯ ಅಂತಂದ್ರೆ ಯಾರು ಬೇಕಾದ್ರೂ ಏನ್ ಬೇಕಾದ್ರೂ ಮಾಡ್ಬೋದು ಅನ್ನೋ ಲೆಕ್ಕಕ್ಕೆ ಇವತ್ತು ಜೆ ಡಿ ಎಸ್ ನವರು ಹೊರಟಿದ್ದಾರೆ. ಇವತ್ತು ಕುಮಾರಸ್ವಾಮಿ ಅವರು ಬಂದು ಇಲ್ಲಿ ಎಲೆಕ್ಷನ್ಗೆ ನಿಂತ್ಕೊಳ್ತಾ ಇದ್ದಾರೆ. ಕುಮಾರಸ್ವಾಮಿಗೆ ಚೀಫ್ ಮಿನಿಸ್ಟರ್ ಮಾಡಿದಂತ ಜಾಗ, ದೇವೇಗೌಡರು ಪ್ರೈಮ್ ಮಿನಿಸ್ಟರ್ ಮಾಡಿದಂತ ಜಾಗ. ಆ ಜಾಗದಲ್ಲಿ ಎಲೆಕ್ಷನ್ಗೆ ಕುಮಾರಸ್ವಾಮಿ ನಿಂತಿದ್ರು, ನನ್ನ ಮೇಲೆ ಅಸೆಂಬ್ಲಿಗೆ ನಿಂತಿದ್ರು, ಸಾತ್ತೂರ್ ಬಂದು ರಾಮನಗರ ಅಸೆಂಬ್ಲಿ ನಿಂತಿದ್ರು, ಚನ್ನಪಟ್ಟಣ ಅಸೆಂಬ್ಲಿಗೆ ನಿಂತಿದ್ರು, ಎಲ್ಲ ಅಸೆಂಬ್ಲಿಗೂ ನಿಂತಿದ್ರು, ಎಲ್ಲ ಜಾಗದಲ್ಲೂ ನಿಂತಿದ್ರು, ಪಾರ್ಲಿಮೆಂಟಲ್ಲೂ ನಿಂತ್ಕೊಂಡು ಗೆದ್ದಿದ್ರು ಕುಮಾರಸ್ವಾಮಿ ಅವರು. ಈಗ ಅಲ್ಲೆಲ್ಲ ಬಿಟ್ಬಿಟ್ಟು ಅಲ್ಲಿ ತನ್ನ ಬಾಮೈದಂಗೆ ದೇವೇಗೌಡರು ಅಳಿಂಗೆ ಬಿಜೆಪಿ ಪಾರ್ಟಿಯಿಂದ ನಿಲ್ಲಿಸ್ಬಿಟ್ಟು ಈಗ ನನ್ನ ಪಾರ್ಟಿ ಮಂಡ್ಯದಲ್ಲಿ ಮಾತ್ರ ಉಳ್ಕೊಂಡಿದೆ ಅಂತೇಳಿ ಮಂಡ್ಯಕ್ಕೆ ಬಂದು ಇವತ್ತು ಮಂಡ್ಯದಲ್ಲಿ ಇವತ್ತು ಅವರು ಬಂದು ನಿಂತಿದ್ದಾರೆ. ಅಂದ್ರೆ ಅವ್ರ ಪಾರ್ಟಿನ ಆಲ್ಮೋಸ್ಟ್ ಮರ್ಜ್ ಮಾಡ್ದಂಗೆ ಇವತ್ತು ಪಾರ್ಟಿ ಇಲ್ಲ, ಪಾರ್ಟಿ ಮಾರಿದ್ರು ಇಲ್ಲ ಪಾರ್ಟಿ ಮರ್ಜ್ ಮಾಡಿದ್ರು. ಆ ಕೆಲಸ ಪಾರ್ಟಿನ ಮರ್ಜ್ ಮಾಡಿಬಿಟ್ಟು ಹೊರಟಿದ್ದಾರೆ. ನಾನು ಈ ಕ್ಯಾಂಡಿಡೇಟ್ ವಿಚಾರ ನಾನು ಗಮನಿಸ್ತಾ ಇದ್ದೆ. ಬಾಬಾ ಕುಮಾರಸ್ವಾಮಿ ಏನೋ ನನಗೆ ಹಾಸ್ಪಿಟ್ಲ್ಗೆ ಹೋಗ್ತಾ ಇದ್ದೀನಿ, ಬಂದು ಉತ್ತರ ಕೊಡ್ತೀನಿ ಅಂತಿದ್ರು. ಏನೋ ಹಾಸ್ಪಿಟ್ಲ್ಗೆ ಹೋಗ್ಬೋದು ಅಂತ ಹೇಳಿ ನಾನು ಏನೋ ಅಂತ ಇಲ್ಲಿ ನಿಮ್ಮ ಗಂಡು ನನ್ನ ಫ್ರೆಂಡ್ ಪುಟ್ಟರಾಜು ಕಾಯ್ಕೊಂಡು ಕೂತಿದ್ದ. ಆ ನನಗೆ ಬೀಳ್ತದೆ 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 ಅಂತೇಳಿ ಕಾಯ್ಕೊಂಡು ಕೂತಿದ್ದ. ಪುಟ್ಟರಾಜ್ಗೂ ಇಲ್ಲ, ಮಹೇಶಂಗೂ ಇಲ್ಲ, ತಮ್ಮಣ್ಣಗೂ ಇಲ್ಲ. ನಮ್ಮ ನರೇಂದ್ರ ಸ್ವಾಮಿ ಆ ಇವರು ನಮ್ಮ ಚಲುವರಾಯ ಸ್ವಾಮಿ ಹೇಳಿದ್ರು, ಆ ಮಗಂಗೆ ಹೆಣ್ಣು ನೋಡಕ್ ಹೋಗಿ ತಾನೇ ಮಾಡ್ಕೊಂಡ ಅಂತ.
ಕುಮಾರಸ್ವಾಮಿ ಯಾವ ಕಾರ್ಯಕರ್ತರಿಗೂ ಇಲ್ಲ, ಯಾವ ಲೀಡರ್ಗೂ ಇಲ್ಲ. ನಾನು ಅದಕ್ಕೆ ಇವತ್ತು ಕಾಂಗ್ರೆಸ್ ಕಾರ್ಯಕರ್ತರಿಗೆ, ಇವತ್ತು ನಮ್ಮ ರೈತ ಸಂಘದವ್ರಿಗೆ ಮಾತಾಡ್ತಾ ಇಲ್ಲ. ಈಗ ನಾನು ಮಾತಾಡ್ತಾ ಇರೋದು ಬಿಜೆಪಿ ಅವ್ರಿಗೆ ಮತ್ತು ದಳದವ್ರಿಗೆ. ನಿಮ್ಗೇನಾದ್ರು ಮಾನ ಮರ್ಯಾದೆ ಇದ್ರೆ, ನಿಮ್ಗೇನಾದ್ರು ಸ್ವಾಭಿಮಾನ ಇದ್ರೆ, ನೀವು ಇವತ್ತು ನಿಮ್ಮ ಆತ್ಮ ಗೌರವನ್ನ ನೀವು ಉಳಿಸ್ಕೊಳ್ಬೇಕು. ಯಾಕೆ ನಾನು ಈ ನರೇಂದ್ರ ಸ್ವಾಮಿ ಮೇಲೆಲ್ಲ ಜಗಳ ನಂದು ಹೊಡೆಯೋದೊಂದು ಬಾಕಿ ಅವನಿಗೆ. ಆ ನೀನು ಅವ್ನು ಇವನ್ಗೆ ಕುಮಾರಸ್ವಾಮಿ ಮಗನ್ ಓಟ್ ಹಾಕ್ಬೇಕು, ನಮ್ ಧರ್ಮ ಇದು ಅಂತೇಳಿ ನಾನು ಇವ್ರ ಮೇಲೆಲ್ಲ ಗಲಾಟೆ ಮಾಡಿದೆ. ನೀವು ಮಾಡ್ತಾ ಇರೋದು ಸರಿ ಇಲ್ಲ ನೀವು ಅಂತ. ಈ ಪುಟ್ಟಣ್ಣನ ಮಗನೂ ಹೇಳ್ದೆ ನಾನು, ಬೇಡ ಕಣಯ್ಯ, ನಮ್ ಧರ್ಮ ನೀವು ಸಪೋರ್ಟ್ ಮಾಡು ಅಂತ. ಆಗ ಎಲ್ಲ ಇವರೆಲ್ಲ ಸೇರಿ ಸುಮಲತನ್ನ ಗೆಲ್ಸ್ಬಿಟ್ರು, ಆ ಕುಮಾರಸ್ವಾಮಿ ಮಗನ ಸೋಲ್ಸಿದ್ರು. ಈಗ ನೋಡಿದ್ರೆ ಇವ್ರು ಮಾಡಿದ್ದೇನಪ್ಪ, ನನ್ಗೆ ನಾನು ಒಪ್ಲಿಲ್ಲ ಅದನ್ನ, ಈಗ ಒಪ್ಪುದಿಲ್ಲ. ನಾವು ನ್ಯಾಯ ಧರ್ಮದಲ್ಲಿ ನಾವ್ ಇರ್ಬೇಕಾಗಿತ್ತು. ಆದ್ರೆ ಇವ್ರು ಆಡ್ತಾರ ಆಟ ನೋಡಿದ್ರೆ ಯಾರು ಇವನ್ನ ಇಳಿಸಿದ್ರು, ನಾವೆಲ್ಲ ಒಬ್ಬ ಇರ್ಲಿ ಬಿಜೆಪಿ ಹೊಂಟೋದು ಬಿಜೆಪಿ ಮಾಡಬಾರ್ದು ಸರ್ಕಾರ ಅಂತ ಎಂಬತ್ ಜನ ನಾವು ಬೆಂಬಲ ಕೊಟ್ಬಿಟ್ಟು ಕುಮಾರಸ್ವಾಮಿನ ಚೀಫ್ ಮಿನಿಸ್ಟರ್ ಮಾಡ್ದು. ಚೀಫ್ ಮಿನಿಸ್ಟರ್ ಮಾಡಿ ಉಳಿಸಿ ಮೂರು ಜನ ಮಂತ್ರಿ ಮಾಡಿದ್ರು ಇದೇ ಕ್ಷೇತ್ರದಲ್ಲಿ. ಮೂರು ಜನ ಮಂತ್ರಿ ಇದ್ರು ಗೆಲ್ಲಕ್ಕಾಗ್ಲಿಲ್ಲ. ಎಂಟು ಜನ ಎಂ ಎಲ್ ಎ, ಮೂರು ಜನ ಮಂತ್ರಿ ಇದ್ರು ಜನ ಒಪ್ಲಿಲ್ಲ, ಇಲ್ಲ ಆಗುದಿಲ್ಲ ಅಂತೇಳಿ ಅವನು ಗೆಲ್ಸ್ಲಿಲ್ಲ, ಸೋಲ್ಸಿದ್ರು. ಓ ಆಯ್ತು ಬಿಡಿ, ಏನಾರ ಅಲ್ಲಿ ಸೋಲ್ಸ್ಲಿ ಗೆಲ್ಲಿ ಆಗೋಯ್ತು. ನಿನ್ಗೆ ಅಧಿಕಾರ ಇದ್ದಾಗ ಓನ್ಲಿ ಮಂಡ್ಯ ನಂದು ಅಂತೀಯಲ್ಲಪ್ಪ, ನೀನ್ ಮಾಡಿರೋಂಥ ಕೆಲಸ ಏನು ಸ್ವಲ್ಪ ಏನಾರು ಒಂದು ನಂಗೆ ಒಂದ್ ಗುಡ್ಡೆ ಗಿಡ್ಡೆ ತೋರ್ಸ್ಬಿಟ್ರೆ, ಯಾವ್ದೋ ಇಟ್ಕೆ ಪಟ್ಟಿಗೆ ಮಡಗಿರೋದು ಯಾವ್ದಾದ್ರು ತೋರ್ಸ್ಬಿಟ್ರೆ ಜನ ಓಟ್ ಹಾಕು ಅಂತ ಹೇಳ್ಬೋದು. ಏನಾದ್ರು ಇದ್ದತೆ ಇಲ್ಲಿ? ಏನಿಲ್ಲ. ಬರೋದು, ಮಾತಾಡೋದು, ಕಣ್ಣು ನೀರ್ ಹಾಕೋದು, ನಾ ರೈತನ ಮಗ ಅಂತ ಹೇಳೋದು. ನಾವೇನ್ ರೈತರ ಮಕ್ಳಲ್ವೇ? ಆ ನಾವ್ಯಾರು ರೈತರ ಮಕ್ಕಳಲ್ವೇ? ಇಲ್ಲ ನಾವ್ಯಾರು ಗೌಡ್ರುಗಳಲ್ವೇ? ಆ ಬರೀ ಜಾತಿ ಜಾತಿ ಮಾತಾಡೋದು, ಇಲ್ಲ ರೈತರ ಮಕ್ಕಳು ಅಂತ ಹೇಳೋದು. ಆ ಅದಕ್ಕೆ ನಾನು ಈ ಸಂದರ್ಭದಲ್ಲಿ ಹೇಳೋದಿಷ್ಟೇ. ಈಗ ಮೇಕೆದಾಟು ಯಾರಿಗೋಸ್ಕರ ಮೇಕೆದಾಟು ನಡೆದೋ ನಾವು ಇಲ್ಲೇ ನಡ್ಕೊಂಡು ಹೋದ್ವಪ್ಪ. ಏನ್ದಕ್ ಮಾಡೋದು ಮೇ ಮೇಕೆದಾಟು? ಭಾರತ್ ಜೋಡೋ, ಏ ಇರೋ ಭಾರತ್ ಜೋಡೋ ನಡೆಸ್ತೋ. ಏನ್ದಕ್ ನಡೆದೋ ಭಾರತ್ ಜೋಡೋ? ರೈತರಿಗೆ ಒಳ್ಳೇದಾಗ್ಲಿ, ಯುವಕರಿಗೆ ಒಳ್ಳೇದಾಗ್ಲಿ, ಬೆಂಬಲ ಬೆಲೆ ಸಿಗ್ಲಿ, ಆ ಇವೆಲ್ಲ ಉದ್ಯೋಗ ಸಮಸ್ಯೆ ಆಗ್ಲಿ, ಇವೆಲ್ಲ ಬೆಲೆ ಏರಿಕೆ ನಿಲ್ಲಿಸ್ಬೇಕು, ಭಾರತನ ಒಂದು ಮಾಡ್ಬೇಕು ಅಂತೇಳಿ ನಾವು ಭಾರತ್ ಜೋಡೋ ಮಾಡಿದ್ವು. ಮೇಕೆದಾಟು ಯಾಕೆ ಮಾಡಿದ್ವು? ಕಾವೇರಿ ಜಲಾನಯ ಪ್ರದೇಶಕ್ಕೆ ಮೇಕೆದಾಟು ಆದ್ರೆ ಅಲ್ಲಿ ಅರವತ್ತಾರು ಟಿ ಎಂ ಸಿ ನೀರು ಮಡಗುವ, ಇಲ್ಲೇನಾದ್ರು ಖಾಲಿ ಆಗೋಯ್ತು ಅಂತ ಅಲ್ಲಿ ನೀರು ಬಿಡುವ ಅಂತೇಳಿ ಬೆಂಗಳೂರಿಗೂ ನೀರು ಕೊಡುವ ಅಂತ ಮಾಡಿದ್ರೆ ಅದಕ್ಕೆ ಬೆಂಬಲವಾಗಿ ಬರ್ಲಿಲ್ಲ, ಕಷ್ಟಕ್ಕೆ ಬರ್ಲಿಲ್ಲ, ಸುಖಕ್ಕೆ ಬರ್ಲಿಲ್ಲ, ಹೋರಾಟಕ್ಕೆ ಬರ್ಲಿಲ್ಲ. ಈಗ ತಪ್ಕೊಂಡಾದ್ಮೇಲೆ ಇಬ್ರು ಅದೇ ಹೋದ್ ಪಾರ್ಲಿಮೆಂಟ್ ಎಲೆಕ್ಷನ್ ಅಲ್ಲಿ ಇವರು ಮೋದಿ ಅವರು ಬಾಯ್ ಬಂದಂಗ್ ಬೈದ್ರು ತಂದೆ ಮಗಂಗೆ. ಈಗ ಬಹಳ ಹತ್ರ ಬಾಯ್ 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 ಬಂದ್ ಏನ್ ತಪ್ಪಾಡ್ತಾ ಕೂತವ್ರು, ಈಗ ತಪ್ಪಾಡ್ತಾ ಕೂಡ್ತವ್ರೆ. ಇರ್ಲಿ.
ನಾನು ಹೆಚ್ಚಿಗೆ ಏನು ಮಾತಾಡ್ತಾರೆ ಅರ್ಥ ಇಲ್ಲ. ನರೇಂದ್ರ ಸ್ವಾಮಿ ಹೇಳ್ದಂಗೆ ಇದು ಮಂಡ್ಯ ಗೆಲ್ಬೇಕು. ಏನ್ ಮಂಡ್ಯ ಗೆಲ್ಬೇಕು? ಮಂಡ್ಯ ಗೆಲ್ಬೇಕು ಅಂದ್ರೆ ನಿಮ್ಮ ಸ್ವಾಭಿಮಾನದ ಮತ ನಿಮ್ಮೂರವ್ರಿಗೆ ನೀವು ಮಾಡ್ಕೋಬೇಕು, ಅದನ್ನ ಮಾಡ್ಕೋಬೇಕು ಸಾಕು. ಈಗ ನಾನು ಏನೋ ಮೋಸ ಮಾಡ್ಬಿಟ್ಟೆ, ಏನ್ ಮೋಸ ಮಾಡಿದೆ ನಾನು? ವಿಷ ಹಾಕ್ಬಿಟ್ಟೆ ನಾನು, ನನ್ನ ವಿಷ ಹಾಕ ನಾನು ಮೋಸ ಮಾಡ್ಲಿಲ್ಲ. ನಾನು ಪ್ರಾಮಾಣಿಕವಾಗಿ ನನ್ನ ಧರ್ಮ ಏನಿತ್ತು ಅದನ್ನ ನಾವು ನನ್ನ ಪಾಡ್ ನಾನು ನಮ್ ಕೆಲಸ ನಾವು ಮಾಡ್ಕೊಂಡು ನಾವು ಬಂದಿದ್ದೇವೆ. ಆದ್ರಿಂದ ಇವತ್ತು ಇರ್ಲಿ ಒಂದೇನೋ ಸಾಯಂಕಾಲ ಇಟ್ಟು ಬಿಡಿ. ಏ ಇಲ್ಲಿ ಯಾವ ಉತ್ತರ ಕೊಡಕ್ಕೆ ಕೂತ್ಕೊಳ್ಳೋ ಸುಮ್ಮನೆ ಆಯ್ತು. ಈಗ ಇಷ್ಟ ಹೇಳಿ ನಾನ್ ನಿಮ್ಗೆ ಹೇಳೋದು ಇಷ್ಟೇ, ನೀವು ಯಾವ ಮಾರಕ್ ಹೋಗ್ಬೇಡಿ, ನೀವು ಯಾವ ಮಾರಕ್ ಹೋಗ್ಬೇಡಿ. ಕಾಂಗ್ರೆಸ್ ಪಾರ್ಟಿ ಈಗ ಐದು ಗ್ಯಾರಂಟಿಗಳನ್ನ, ಏ ಯಾವನ ಸಭೆ ಹಾಳು ಮಾಡ್ಬೇಡ, ಕೂತ್ಕೊಳ್ಳ ನೀನು, ಇಲ್ಲ ಯಾಕೆ ಸುಮ್ಮನೆ ನೀನು, ಆಯ್ತು ನಡಿ ನಡಿ. ಈಗ ಕಾಂಗ್ರೆಸ್ ಪಾರ್ಟಿ ಕಾಂಗ್ರೆಸ್ ಪಾರ್ಟಿ ಇರೋ ಆಯ್ತು. ಕಾಂಗ್ರೆಸ್ ಪಾರ್ಟಿ ನಿಮ್ಮ ಬದುಕಿಗೆ ಐದು ಗ್ಯಾರಂಟಿ ಕೊಟ್ಟಿದೆ. ಐದು ಗ್ಯಾರಂಟಿ ಏನು? ಪ್ರತಿ ಹೆಣ್ಮಕ್ಳಿಗೂ ಎರಡೆರಡು ಸಾವಿರ ಕೊಡ್ತಾ ಇದೀವಿ. ಎಲ್ಲ ಹೆಣ್ಮಕ್ಳಿಗೆ ಉಚಿತವಾಗಿ ಬಸ್ಸಲ್ಲಿ ಓಡಾಡಂಗ್ ಮಾಡ್ತಾ ಇದೀವಿ. ಇವತ್ತು ಎಲ್ಲರಿಗೂ ಕೂಡ ಉಚಿತವಾಗಿ ವಿದ್ಯುತ್ ಶಕ್ತಿ ಕೊಡ್ತಾ ಇದೀವಿ, ಇನ್ನೂರು ಯೂನಿಟ್ ಕೊಡ್ತಾ ಇದೀವಿ, ರೈತರಿಗೆ ಕೊಡ್ತಾ ಇದೀವಿ. ಇವೆಲ್ಲ ಯಾವ್ದಾದ್ರು ಬಿಜೆಪಿ ಗೌರ್ಮೆಂಟ್ ಅಲ್ಲಿ ಇತ್ತೋ, ಇಲ್ಲ ದಳದ ಗೌರ್ಮೆಂಟ್ ಅಲ್ಲಿ ಇತ್ತೋ, ಇಲ್ಲ ಯಾವ್ದಾದ್ರು ಯಾವ್ದಾದ್ರು ಕಾಲದಲ್ಲಿ ಏನಾದ್ರು ಇಂಥ ಒಂದು ಕಾರ್ಯಕ್ರಮ ಏನಾದ್ರು ಇತ್ತಾ? ಈಗ ನಮ್ಮ ಕೇಂದ್ರ ಪಾರ್ಟಿ ಈಗ ಹೇಳಿದೆ, ಕೇಂದ್ರ ಸರ್ಕಾರ ಬಂದ್ರೆ ಮಿನಿಮಮ್ ಸಪೋರ್ಟ್ ಪ್ರೈಸು ಮತ್ತು ಸಾಲ ಮನ್ನಾ ಇವೆರಡು ಕೂಡ ಸ್ವಾಮಿನಾಥನ್ ಆಯೋಗದ ಆಧಾರದ ಮೇಲೆ ತೀರ್ಮಾನ ಮಾಡ್ತೀವಿ. ಹೆಣ್ಮಕ್ಳಿಗೆ ವರ್ಷಕ್ಕೆ ಒಂದ್ ಲಕ್ಷ ಕೊಡ್ತೀವಿ ಮಹಾಲಕ್ಷ್ಮಿ ಯೋಜನೆಯಲ್ಲಿ, ಯುವಕರಿಗೆ ಒಂದ್ ಲಕ್ಷ ಕೊಡ್ತೀವಿ, ವಿದ್ಯಾರ್ಥಿಗಳಿಗೆ ಅಂತೇಳಿ ಈಗೆಲ್ಲ ನಾವು ಇಪ್ಪತ್ತೈದು ಗ್ಯಾರಂಟಿನ, ಐದು ನ್ಯಾಯ, ಇಪ್ಪತ್ತೈದು ಗ್ಯಾರಂಟಿಗಳನ್ನ ಅನೌನ್ಸ್ ಮಾಡಿದ್ದೇವೆ. ಇವತ್ತು ನುಡಿದಂತೆ ನಡೆದಿದೆ. ಇಂಥದ್ದು ಒಂದ್ ಏನಾದ್ರು ಯಡಿಯೂರಪ್ಪ ಆಗ್ಲಿ, ಕುಮಾರಸ್ವಾಮಿ ಆಗ್ಲಿ, ಇಲ್ಲ ದೇವೇಗೌಡರಾಗ್ಲಿ, ಒಂದು ಸಣ್ಣ ಕಾರ್ಯಕ್ರಮ, ಉಳೂರ್ಗೆ ಭೂಮಿ ಇರ್ಬೋದು, ಬಡವ್ರಿಗೆ ಮನೆ ಕಟ್ಟೋರು ಇರ್ಬೋದು, ಸೈಟ್ ಇರ್ಬೋದು, ಹತ್ತು ಎಚ್ ಪಿ ವರೆಗೂ ಉಚಿತ ಕರೆಂಟ್ ಇರ್ಬೋದು, ಇವೆಲ್ಲ ಕಾಂಗ್ರೆಸ್ ಸರ್ಕಾರ. ಅದ್ ಬಿಟ್ರೆ ಯಾವ್ದಾದ್ರು ಒಂದು ಏನಾದ್ರು ಮಾಡೋಂಥದ್ದು ಇದೆಯಾ? ಯಾವುದೂ ಇಲ್ಲ. ನಾನು ಹೇಳೋದಿಷ್ಟೇ, ನಾವು ಇವತ್ತು ನಮ್ಮ ಜಿಲ್ಲೆಯಲ್ಲಿ ಒಂದು ಎಂ ಎಲ್ ಎ ಬಿಟ್ಟು ಆರು ಜನನ ಇವತ್ತು ನೀವು ಗೆಲ್ಸಿ ನಾನು ಒಂದು ದೊಡ್ಡ ಶಕ್ತಿ ಕೊಟ್ಟಿದ್ದೀರಿ. ಆ ಶಕ್ತಿ ಎಲ್ಲ ನನ್ನ ಮೇಲೆ ವಿಶ್ವಾಸವಿಟ್ಟು ಕೊಟ್ಟಿದ್ದೀರಿ. ಈಗ ಮುಂದಕ್ಕೆ ಇನ್ನ ದೊಡ್ಡ ಶಕ್ತಿ ಏನಪ್ಪಾ ಅಂತಂದ್ರೆ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿಯನ್ನ ತಾವು ಗೆಲ್ಲಿಸ್ಬೇಕು. ನಿಮ್ ಸರ್ಕಾರ ಇದು, ಇದು ನಿಮ್ ಸರ್ಕಾರ ಬರೀ ನಾಲ್ಕು ವರ್ಷ ಸರ್ಕಾರ ಅಲ್ಲ, ಇನ್ನ ಹತ್ತು ವರ್ಷ ಈ ಸರ್ಕಾರ ಖಂಡಿತ ಇದ್ದೇ ಇರ್ತದೆ. ಇನ್ನ ಅನೇಕ ಕಾರ್ಯಕ್ರಮಗಳನ್ನ ರೂಪಿಸ್ತೇವೆ. ನಿಮ್ಮ ರೈತರು, ನಿಮ್ಮ ಶಾಸಕರು ಏನ್ ಹೇಳಿದ್ದಾರೆ, ನಿಮ್ ಜಿಲ್ಲೆಯ ಎಲ್ಲ ಶಾಸಕರು ಏನ್ ಹೇಳಿದ್ದಾರೆ, ಇವತ್ತು ನಾವು ನಾಲೆಗಳನ್ನ ನೀವು ರಿಪೇರಿ ಮಾಡೋಂಥದ್ದು, ನಿಮ್ಮ ರೈತರಿಗೆ ಹೊಸ ಒಂದು ವಿಚಾರಗಳನ್ನ ಮಾಡೋಂಥದ್ದು, ಏನು ಈಗಾಗಲೇ ನಾವು ಹೊಸ ಕಾರ್ಖಾನೆ, ಸಕ್ಕರೆ ಕಾರ್ಖಾನೆನ ಈಗಾಗಲೇ ಹೊಸ ಮಾಡಬೇಕು ಅಂತೇಳಿ ರೂಪಿಸಿದ್ದೇವೆ, ವಿಶ್ವವಿದ್ಯಾಲಯ ಮಾಡಬೇಕು ಅಂತ ರೂಪಿಸಿದ್ದೇವೆ. ಇವೆಲ್ಲಕ್ಕೂ ಕೂಡ ಒಂದು ದೊಡ್ಡ ಬುನಾದಿಯನ್ನ ಹಾಕ್ತಾ ಇದ್ದೇವೆ. ನೀವೆಲ್ಲ ಸೇರಿ ನಮ್ಗೆ ಆಶೀರ್ವಾದವನ್ನ ಮಾಡಬೇಕು. ನಮ್ಮ ಅಭ್ಯರ್ಥಿ ಸ್ಟಾರ್ ಚಂದ್ರುಗೆ ತಾವು ಅವಕಾಶವನ್ನು ಮಾಡಿಕೊಡ್ಬೇಕು ಅಂತೇಳಿ ತಮ್ಮಲ್ಲಿ ಪ್ರಾರ್ಥನೆ. ನಿಮ್ಮ ಜೊತೆ ನಾನು ಸದಾ ಇದ್ದೇನೆ ಅನ್ನೋ ಮಾತನ್ನು ಕೂಡ ಹೇಳಿ, ಸಿದ್ದರಾಮಯ್ಯನವರು ಮುಂದಕ್ಕೆ ನಾಗಮಂಗಲ ಹೋದ್ರು. ನಾನು ಈ ಕಡೆ ಟೈಮ್ ಲೇಟ್ ಆಗ್ತದೆ, ಇನ್ನ ನಾನು ಹಲಗೂರ್ವರೆಗೂ ಹೋಗ್ಬೇಕಾಗಿದೆ. ಆ ದೃಷ್ಟಿಯಿಂದ ನಾನೇ ಬಂದು ನಿಮ್ಮನ್ನೆಲ್ಲ ಭೇಟಿ ಮಾಡಿ ಹೋಗೋಣ ಅಂತೇಳಿ ಬಂದಿದ್ದೇನೆ. ನಿಮ್ಮೆಲ್ಲರೂ ಕೂಡ ನಮಸ್ಕಾರ. ತಾವೆಲ್ಲ ಕಾಂಗ್ರೆಸ್ಗೆ ತಾವು ಮತವನ್ನ ಕೊಡಬೇಕು ಅಂತೇಳಿ ಪ್ರಾರ್ಥಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಅಲ್ಲ, ಇದೀಗ ನಿಮ್ಗೆಲ್ಲ ಗೊತ್ತಿರಂಗೆ ನಮ್ಮ ತಾಲೂಕ ಅಧ್ಯಕ್ಷರಾದಂತ ಲಿಂಗಾಯತ ಮಹಾಸಭಾ ಜಿಲ್ಲಾಧ್ಯಕ್ಷರು ಲಿಂಗಾಯತ ಮಹಾಸಭಾ ಮಂಜುನಾಥ್ ಅವರು ಜೆಡಿಎಸ್ ತೊರೆದು ಕಾಂಗ್ರೆಸ್ ಪಕ್ಷನ ಸೇರ್ಕೊಂಡಿದ್ದಾರೆ. ಇವ್ರನ್ನ ಎಲ್ಲರೂ ಸ್ವಾಗತ ಮಾಡ್ಬೇಕು. ಕೆಂಪೇಗೌಡ ಅಣ್ಣ.